ಈಗ ನಮ್ಮ ಪತ್ರಿಕಾ ಮಿತ್ರರು ಜಯನಗರ ಪಾರ್ಕ್ ಮುಂದೆ ಒಂದು ನಂದಿನಿ ಪಾರ್ಲರ್ ಇದೆ, ಅದು ಮೋರಿ ಮೇಲಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ನಗರಸಭೆಯಿಂದ ಯಾವುದೇ ರೀತಿ ಪರ್ಮಿಷನ್ ಆಗಿಲ್ಲ. ಬಟ್ ಅಲ್ಲಿ ಏನಂತ ಹೇಳಿದ್ರೆ ಬಾಡಿಯಲ್ಲಿ ಒಂದು ರೆಸೊಲ್ಯೂಷನ್ ಆಗಿದೆ. ಈ ರೀತಿ ಬಡವರು ಇರೋದ್ರಿಂದ ಅವ್ರಿಗೆ ನಗರಸಭೆ ವತಿಯಿಂದ ಒಂದು ಪಾರ್ಕ್ ಮುಂದೆ ಜಾಗ ಇದ್ದಲ್ಲಿ ಕಾನೂನು ಪ್ರಕಾರ ಕ್ರಮ ವಹಿಸಿ ಅವ್ರಿಗೆ ಒಂದು ಪಾರ್ಲರ್ ಕೊಡಿ ಅಂತ ಹೇಳ್ಬಿಟ್ಟು ಅದು ಪ್ರಪೋಸಲ್ ಆಗಿದೆ, ರೆಸೊಲ್ಯೂಷನ್ ಆಗಿದೆ ಅಷ್ಟೇ ಹೊರತು ಅಲ್ಲಿ ನಗರಸಭೆ ವತಿಯಿಂದ ಇನ್ನೂ ಯಾವುದೇ ರೀತಿ ಪರ್ಮಿಷನ್ ಅದು ಇಲ್ಲ. ಅದು ಅಧ್ಯಕ್ಷರು ಮತ್ತು ನಾವು ಒಂದ್ಸತಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಏನಿದೆ ಅಂತ ಹೇಳ್ಬಿಟ್ಟು ಕ್ರಮ ವಹಿಸ್ತೀವಿ.
ನೋಟಿಸ್ ಜಾರಿ ಮಾಡಿದ್ರಾ?
ಅಲ್ಲ, ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಆಮೇಲೆ ಕ್ರಮ ವಹಿಸ್ತೀವಿ.
ಅಧ್ಯಕ್ಷ, ಆಲ್ರೆಡಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದೀರಾ ಸರ್? ತುಂಬ
ಜಿಲ್ಲಾಧಿಕಾರಿಗಳ ಗಮನದಿಂದ ತಾವು ಕೂಡ ಅಲ್ಲಿ ಹೋಗಿದ್ರಿ.
ಇಲ್ಲ, ನಾನು ಅಲ್ಲಿ ಆ ಸ್ಪಾಟಿಗೆ ನಾನು ಹೋಗಿಲ್ಲ. ಅವತ್ತು ಸಿಟಿ ರೌಂಡ್ಸಲ್ಲಿ ಇದ್ವಿ. ಅವತ್ತು ಸಾಹೇಬ್ರು ಹೇಳಿದ್ರು. ಅವತ್ತು ಅಲ್ಲಿಗೆ ಹೆಲ್ತ್ ಇನ್ಸ್ಪೆಕ್ಟರ್ ನಾವು ಕಳಿಸಿದ್ವಿ. ನಾವು ಸ್ಪಾಟ್ಗೆ ಹೋಗಿಲ್ಲ. ನಾನು ಮೇಡಮ್ ಸ್ಪಾಟ್ಗೆ ಹೋಗ್ತೀವಿ. ಹೋಗ್ಬಿಟ್ಟು ಅಲ್ಲಿ ಏನಿದೆ ನೋಡ್ಬಿಟ್ಟು ಆಗಿದೆ.
ಇಷ್ಟು ದಿವಸ ಯಾಕೆ ಬೇಕು ಸರ್ ಸ್ಪಾಟ್ಗೆ ಹೋಗಿಲ್ಲ?
ನಾನು ಎರಡು ಕಡೆ ಚಾರ್ಜ್ ಇದ್ದೀನಿ, ಒಂದು ಕಡೆ ಇಲ್ಲ. ಕಾಯಂ ಪೌರಾಯುಕ್ತ ಅಲ್ಲ. ಈಗ ಒಂದ್ಸತಿ ನೋಡ್ಬಿಟ್ಟು ಅದನ್ನು.
ಸರ್, ಅದೇನು ಸಾವಿರಾರು ಕಿಲೋಮೀಟ್ರ್ ಏನಿಲ್ಲ ಇಲ್ಲಿಂದ, ಬರೀ ಒಂದು 20 ನಿಮಿಷ ಅಷ್ಟೇ ನಿಮ್ಗೆ ಅಲ್ಲಿಗೆ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಜಾಗಕ್ಕೆ.
ಈಗಲೇ ಬನ್ನಿ ಸರ್.
ಅಲ್ಲ, ನನ್ನೇನು ವೈಯಕ್ತಿಕ ಹಿತಾಸಕ್ತಿ ಇಲ್ಲ. ನಾನು ಅದು ಪರ್ಮಿಷನ್ ಕೊಟ್ಟಿಲ್ಲ. ಇಮಿಡಿಯೇಟ್ ಆಗಿ ನೋಡ್ತೀವಿ. ಆ ಥರ ಏನಾದರೂ ಅವಕಾಶ ಇತ್ತು ಅಂತ ಹೇಳಿ ತೆರವುಗೊಳಿಸೋದಕ್ಕೆ ನಗರಸಭೆ ವತಿಯಿಂದ ಕ್ರಮ ವಹಿಸ್ತೀವಿ.
ಅಲ್ಲ, ಇವಾಗ ಎಲ್ಲರೂ ಇದೀರಿ, ನಡೀರಿ ಹೋಗೋಣ.
ಯಾರು ಎಲ್ಲಿ ಬೇಕೋ ಇಟ್ಕೊಂಬೋದಲ್ಲ ಸರ್ ಶಾಪು ಅಂಗಡಿಗಳು?
ಅವಕಾಶ ಇಲ್ಲ ಅದಕ್ಕೆ.
ಈಗ ಇಟ್ಕೊಂಡಿದ್ದಾರಲ್ಲ ಸರ್?
ಈಗ ನೀವು ಏನು ಇದು ಮಾಡ್ತಾ ಇದ್ದೀರಿ, ಅದನ್ನು ಇಮಿಡಿಯೇಟ್ ಆಗಿ ನಾವು ಆ್ಯಕ್ಷನ್ ತಗೊಳ್ತೀವಿ.